ದಣರ ದಣರ, ಹಿಂಗೆ ಸುಮ್ಮನೆ ಕುಂತ್ರೆ ಹೆಂಗ್ರಿ ದಣರ? ನೀವು ಹಿಂಗಾಗ ಕಾರಣ ನಿಮ್ಮ ತಪ್ಪು ಅಷ್ಟೇ ಇಲ್ರಿ, ನನ್ನ ಮಗಳು ತಪ್ಪು ಇದ್ರಾಗ ಐತ್ರಿ ದಣರ. ಯಾಕಂದ್ರ ನನ್ನ ಮಗಳು ಹುಟ್ಟದ ಹೋಗಿದ್ರ ನಿಮಗೆ ಪರಿಸ್ಥಿತಿ ಬರ್ತಿದ್ದಿಲ್ರಿ.
ರುದ್ರ, ಯಾರ ಸಾವಿಗೂ ಯಾರ ಜನನವೂ ಕಾರಣವಲ್ಲ, ಯಾರ ಜನನಕ್ಕೂ ಯಾರ ಸಾವೂ ಕಾರಣವಲ್ಲ. ರುದ್ರ, ಪ್ರಾಣಕ್ಕಿಂತ ಹೆಚ್ಚಿಗೆ ಪ್ರೀತಿ ಮಾಡಿದ ಮಗಳ ಪ್ರಾಣನ ಕೊಟ್ಟು ನೀನು ಈ ಮನೆ ಋಣ ತೀರಿಸಿದೆ ರುದ್ರ, ತೀರಿಸಿದೆ. ಉಂಡ ಮನೆಯ ಋಣ ತೀರಿಸಿದ ಋಣವಂತ ನೀನು. ನಿನ್ನ ಉಪಕಾರನ ಯಾವ ರೀತಿ ಸ್ಮರಿಸ್ಬೇಕೋ ಗೊತ್ತಾಗ್ತಾ ಇಲ್ಲ ರುದ್ರ. ಹಾ ರುದ್ರ, ಇನ್ಮೇಲೆ ಈ ಮನೆ, ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲ ಸರ್ವ ಸಂಪತ್ತನ್ನ ನಿನ್ನ ಹೆಸರಿಗೆ ಬರೆದಿದ್ದೀನಿ ಕಣೋ.
ದಣರ, ಏನ್ ಮಾಡಾಕತ್ತೀರಿ ನೀವು? ಈ ಮನೆಗೆ ನಾನು ಯೋಗ ವ್ಯಕ್ತಿ ಹೌದನ್ರಿ ದಣರ?
ಋಣ ಮುಟ್ಟಿಸುವ ಋಣವಂತ ನೀನು ಅಂತ ನಾನು ಯಾವತ್ತಲೂ ನಂಬಿದ್ದೀನಿ ರುದ್ರ, ನಂಬಿದ್ದೀನಿ. ನೋಡು ರುದ್ರ, ಇದನ್ನು ತಗೋ. ನಾನಿನ್ಮೇಲೆ ಕಲ್ಯಾಣಕ್ಕೋ ಕಾಶಿಗೋ ಹಿಮಾಲಯಕ್ಕೋ ಹೊರಟು ಹೋಗ್ತೀನಿ. ಆದರೆ ನಾನಿಲ್ಲದೆ ಇರುವಾಗ ಸಂಪೂರ್ಣ ಈ ಮನೆಗೆ ಮಾಲೀಕನಾದ ನೀನು ಈ ಮನೆಯಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮದಿಂದ ನಡ್ಕೋಬೇಕು. ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಅನ್ಯಾಯದ ಕೃತಿ ನಡೀಕೂಡ್ದು. ಅಂಥ ಪ್ರಸಂಗ ಬಂದರೆ ನಿನ್ನ ಪ್ರಾಣ ಕೊಟ್ಟಾದರೂ ಈ ಮನೆಯ ಮಾನ ಕಾಪಾಡಬೇಕು.
ಆ ಭರವಸೆ ನಿನ್ನ ಮೇಲೆ ನನಗಿದೆ ರುದ್ರ. ಹೋಗು ರುದ್ರ, ಊರಿನ ಎಲ್ಲ ಜನರನ್ನ ಕರ್ಕೊಂಡು ಬಾ. ಅವ್ರ ಸಮಕ್ಷಮ ಈ ಮನೆ ಮಗ ಇನ್ನು ಮುಂದೆ ನೀನೇ ಅಂತ ಹೇಳಿ ನಾನು ಹೊರಟೋಗ್ತೀನಿ. ಹೋಗು ರುದ್ರ, ಆದಷ್ಟು ಬೇಗ ಎಲ್ಲ ಜನರು ಕರ್ಕೊಂಡು ಬಾ ರುದ್ರ.
ಆಗಲ್ರಿ ಅಪ್ಪ, ಹೋಗಿ ಬರ್ತೇನೆ.
ಹೋಗು, ಬೇಗ ಹೋಗು ರುದ್ರ, ಬೇಗ ಹೋಗು. ಹಾನಗಲ್ಲ ಕುಮಾರೇಶ, ನನ್ನ ಬದುಕೆಂಬ ಸಂತೆ ನಿನಗಿಷ್ಟ ಆಗ್ಲಿಲ್ವೇ ಅಪ್ಪ? ಯಾಕೆ ನನ್ನ ಬದುಕಿನಲ್ಲಿ ನಿನ್ನ ಚದುರಂಗದ ಆಟವನ್ನು ಆಡ್ತಾ ಇದ್ದೀಯ ತಂದೆ? ಸತ್ಯವಂತರಿಗೆ ಇಲ್ಲಿ ನೆಲೆ ಇಲ್ಲವೇ? ಅಥವಾ ಪುಣ್ಯವಂತರಿಗೆ ಇದು ನೀನ್ ಕೊಡ್ತಾ ಇರೋ ಶಿಕ್ಷೆನಾ ಅಪ್ಪ? ಹೇಳು ಪರಮಾತ್ಮ, ಹೇಳು. ನೀನೆಲ್ಲಿ ಮಾತಾಡ್ತೀಯ? ಕಲ್ಲಾಗಿ ಕುಳಿತ ಕಳ್ಳ ನೀನು ನಂಬೈಂದಲೇ ಪ್ರಶ್ನೆ ಕೇಳಿಸ್ತೀಯ, ಅದಕ್ಕೆ ಉತ್ತರನು ನಂಬೈಂದಲೇ ಕೊಡಿಸ್ತೀಯ. ಎಲ್ಲ ಬಲ್ಲವನಾಗಿ ಏನೂ ಗೊತ್ತಿಲ್ಲಂತೆ ಕುಳಿತ ಮಹಾ ನೀಚ ನೀನು. ತಪ್ಪು ತಪ್ಪಪ್ಪ, ತಪ್ಪು ತಪ್ಪು. ಇದು ನಮ್ ದುರಂತ ಕಣಪ್ಪ. ಆಯಿತು, ಎಲ್ಲ ಮುಗಿದಾಯ್ತು. ನಾವು ಪಾತ್ರಧಾರಿಗಳು, ನೀನು ಸೂತ್ರಧಾರಿ. ನೀನು ಆಡಿಸ್ತಾ ಇರೋ ಈ ಜೀವನವೆಂಬ ಬುಗುರಿಯ ಆಟ ತಿರುಗ್ತಾ ತಿರುಗ್ತಾ ನಿಲ್ಲೋ ಕಾಲ ಬಂತು. ಈ ಬಣ್ಣದ ಬುಗುರಿಗೆ ನೀನು ಹಾಕಿದ ಜಾಳಿಗೆಯ ಬಲ ತೀರ್ತು. ಇನ್ನು ಬುಗುರಿಯ ಆಟ ನಿಂತಿತ್ತು, ಬುಗುರಿಯ ಆಟ ನಿಂತು.
ಕುಮಾರೇಶ, ನನ್ನ ಕೂಗು ನಿನಗೆ ಕೇಳಿಸ್ತಪ್ಪ? ಬಂದೆ ಅಪ್ಪ, ಬಂದೆ. ನಿನ್ನ ಸಾನ್ನಿಧ್ಯಕ್ಕೆ ನಾನ್ ಬಂದೆ ಅಪ್ಪ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೇ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೇ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿಸಿ, ಪಾತ್ರಗಳಲ್ಲಿ ತಿರುವುಗಳೆನಿಸಿ, ಬಲ್ಲವ ನೀನೇ ಸೂತ್ರಧಾರ.
ದಣ್ಯರ, ನೀವು ಹೇಳ್ದಂಗ ಊರನ ಎಲ್ಲರನ್ನೂ ಕರ್ಕೊಂಡು ಬಂದೇನ್ರಿ ಅಪ್ಪ. ನಿಮ್ಮ ಮಾತು ಕೇಳ್ಬೇಕಂತೇಳಿ ಎಲ್ಲರೂ ನಿಮ್ಮ ಬಾಗಲ್ದಾಗ ಬಂದು ನಿಂತಾರ್ರಿ ಅಪ್ಪ. ಬರ್ರಿ, ನೀವೇನಾರ ಅವ್ರಿಗೆ ಹೇಳಬರ್ರಿ ಅಪ್ಪ. ದಣ್ಯರ, ಬರ್ರಿ, ಬಾಗಲ್ದಾಗ ದಾರಿ ಕಾಯಕತ್ತಾರ್ರಿ ದಣ್ಯರ. ಬರ್ರಿ ದಣ್ಯರ.
ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು.